ಶ್ರೀ ಶಾರದಾಶ್ರಮದಲ್ಲಿ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ. ಚಳ್ಳಕೆರೆ ನಗರದ ಬೆಂಗಳೂರು ರಸ್ತೆಯ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಬಾಪೂಜಿ ಆಯುರ್ವೇದ ಕಾಲೇಜಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಆರಂಭದಲ್ಲಿ ಭಜನೆಯನ್ನು ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಸಿದ್ದಾಪುರ ಅವರು ನಡೆಸಿಕೊಟ್ರು. ನನ್ನ ತಾಯಿ ಶಾರದೆ ಎಂಬ ವಿಷಯದ ಕುರಿತಾಗಿ ಸಂತೋಷ್ ಕುಮಾರ್ ಅವರು ಉಪನ್ಯಾಸ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಈ ಯುವ ತರಗತಿ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ, ಸ್ವಯಂ ಸೇವಕರಾದ ಡಾಕ್ಟರ್ ಭೂಮಿಕಾ, ಉಮೇಶ್, ಚೇತನ್, ಪುಷ್ಪ, ಋತ್ವಿಕ್, ಅಂಬಣ್ಣ, ಮನೀಶ್ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಸಿದ್ದಾಪುರ್, ಚಳ್ಳಕೆರೆ.
ವೀರ ಮಾರುತಿ ಸಮರ ಶೂರ ಮಾರುತಿ, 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 ಧೀರ ಮಾರುತಿ ಗಂಭೀರ ಮಾರುತಿ, ಧೀರ ಮಾರುತಿ ಗಂಭೀರ ಮಾರುತಿ, ಧೀರ ಮಾರುತಿ ಗಂಭೀರ ಮಾರುತಿ, ಧೀರ ಮಾರುತಿ ಗಂಭೀರ ಮಾರುತಿ, ಶಕ್ತ ಮಾರುತಿ ರಾಮ ಭಕ್ತ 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 ಮಾರುತಿ, ಗೀತ ಮಾರುತಿ ಸಂಗೀತ ಮಾರುತಿ, ಗೀತ ಮಾರುತಿ ಸಂಗೀತ ಮಾರುತಿ, ಗೀತ ಮಾರುತಿ ಸಂಗೀತ ಮಾರುತಿ, ಗೀತ ಮಾರುತಿ ಸಂಗೀತ ಮಾರುತಿ, ಧೀರ ಮಾರುತಿ ಗಂಭೀರ ಮಾರುತಿ, ಧೀರ ಮಾರುತಿ ಗಂಭೀರ ಮಾರುತಿ, ಧೀರ ಮಾರುತಿ ಗಂಭೀರ ಮಾರುತಿ.
ಗಂಭೀರ ಮಾರುತಿ, ಯೋಗಿ ಮಾರುತಿ, ಪರಮ ತ್ಯಾಗಿ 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 ಮಾರುತಿ, ತ್ಯಾಗಿ ಮಾರುತಿ, ವೀರಾಗಿ ಮಾರುತಿ, ತ್ಯಾಗಿ ಮಾರುತಿ, ವೀರಾಗಿ ಮಾರುತಿ, ತ್ಯಾಗಿ ಮಾರುತಿ, ವೀರಾಗಿ. ಓಂ ಶ್ರೀ ಚಂಡಿ ಚಾಮುಂಡೇಶ್ವರಿ ದುರ್ಜನ ಘಾತಿನಿ ದಯಾಮಯಿ, ದುರ್ಜನ ಘಾತಿ ಶಕ್ತಿದಾತೆ ಶಿವೆ ಕೃಪಾಮಯಿ, ಶಕ್ತಿದಾತೆ ಶಿವೆ ಕೃಪಾಮಯಿ, ಶಕ್ತಿದಾತೆ ಶಿವೆ ಕೃಪಾಮಯಿ, ಶಕ್ತಿದಾತೆ ಶಿವೆ ಕೃಪಾಮಯಿ. ಓಂ ಶ್ರೀ ಚಂಡಿ ಚಾಮುಂಡೇಶ್ವರಿ, ಓಂ ಶ್ರೀ ಚಂಡಿ ಚಾಮುಂಡೇಶ್ವರಿ, ಓಂ ಶ್ರೀ ಚಂಡಿ ಚಾಮುಂಡೇಶ್ವರಿ, ಓಂ ಶ್ರೀ ಚಂಡಿ ಚಾಮುಂಡೇಶ್ವರಿ. ದುರ್ಜನಘಾತಿನಿ ದಯಾಮಯಿ, ದುರ್ಜನಘಾತಿನಿ ದಯಾಮಯಿ, ದುರ್ಜನಘಾತಿನಿ ದಯಾಮಯಿ, ದುರ್ಜನಘಾತಿನಿ ದಯಾಮಯಿ. ಜಗಜ್ಜನನಿ ಜಯ ಸಜ್ಜನ ಪಾಲಿನಿ, ಜಗಜ್ಜನನಿ ಜಯ ಸಜ್ಜನ ಪಾಲಿನಿ, ಜಗಜ್ಜನನಿ ಜಯ ಸಜ್ಜನ ಪಾಲಿನಿ, ಜಗಜ್ಜನನಿ ಜಯ ಸಜ್ಜನ ಪಾಲಿನಿ. ಶಕ್ತಿದಾತೆ ಶಿವೆ ಕೃಪಾಮಯಿ, ಶಿವೆ ಕೃಪಾಮಯಿ, ಶಕ್ತಿದಾತೆ ಶಿವೆ ಕೃಪಾಮಯಿ, ಶಕ್ತಿದಾತೆ ಶಿವೆ ಕೃಪಾಮಯಿ. ಓಂ ಶ್ರೀ ಚಂಡಿ ಚಾಮುಂಡೇಶ್ವರಿ, ಓಂ ಶ್ರೀ ಚಂಡಿ ಚಾಮುಂಡೇಶ್ವರಿ, ಓಂ ಶ್ರೀ ಚಂಡಿ ಚಾಮುಂಡೇಶ್ವರಿ, ಓಂ ಶ್ರೀ ಚಂಡಿ ಚಾಮುಂಡೇಶ್ವರಿ. ದುರ್ಜನಘಾತಿನಿ ದಯಾಮಯಿ, ದುರ್ಜನಘಾತಿನಿ ದಯಾಮಯಿ, ದುರ್ಜನಘಾತಿನಿ ದಯಾಮಯಿ, ದುರ್ಜನಘಾತಿನಿ ದಯಾಮಯಿ. ಜಗಜ್ಜನನಿ ಜಯ ಸಜ್ಜನ ಪಾಲಿನಿ, ಜಗಜ್ಜನನಿ ಜಯ ಸಜ್ಜನ ಪಾಲಿನಿ, ಜಗಜ್ಜನನಿ ಜಯ ಸಜ್ಜನ ಪಾಲಿನಿ, ಜಗಜ್ಜನನಿ ಜಯ ಸಜ್ಜನ ಪಾಲಿನಿ. ಶಕ್ತಿದಾತೆ ಶಿವೆ ಕೃಪಾಮಯಿ, ಶಕ್ತಿದಾತೆ ಶಿವೆ ಕೃಪಾಮಯಿ.